ಈ ಅಡುಗೆ ಮಾಡೋದತ್ರ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಅದು ಪದೇ ಪದೇ ಆಗ್ತಾನೆ ಇರುತ್ತೆ. ಅದರಿಂದ ಕವರ್ಗಳು ಹಾಕ್ದೆ. ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಗುರುವಾರದ ಮಿನಿ vlog. ಬೆಳಗ್ಗೆನೇ ತಿಂಡಿಗೆ ಚಿತ್ರಾನ್ನ ಮಾಡಿ ಕಾವ್ಯಂಗೂ ತಿಂಡಿ ಕೊಟ್ಟು, ಅವಳು ಎಕ್ಸಾಮ್ ಇತ್ತು ಸ್ಕೂಲ್ಗೆ ಹೋದ್ಲು. ಹಾಗೆ ನಾನು ತಿಂಡಿ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿದ್ದೆ. ಆದರೆ ಅಡುಗೆ ಮಾಡೋದತ್ರ ಶೆಲ್ಫ್ ಮಾತ್ರ ಕ್ಲೀನ್ ಮಾಡಿರಲಿಲ್ಲ. ಹಾಗೆ ಹಳೆ ಪೇಪರೆಲ್ಲ ಹಾಕಿದ್ನಲ್ಲ ಅವೆಲ್ಲ ತೆಗೆದ್ಬಿಟ್ಟು ಬೇರೆ ಕವರ ಹಾಕ್ತಾಯಿದ್ದೆ. ಹಾಗೆ ಬೆಳಗ್ಗೆ ಅಡುಗೆ ಮಾಡಿದ ಪಾತ್ರೆಗಳು ಯಾವುದು ಕೂಡ ತೊಳೆದಿರಲಿಲ್ಲ. ಎಲ್ಲ ಶೆಲ್ಫೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ಎತ್ತಿಟ್ಟು ಪಾತ್ರೆಗಳು ಬೆಳಗಬೇಕು ಅಂತೇಳಿ ಹೊರ್ಗಡೆ ಇಟ್ಟೆ. ಆಗಲೇ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಇವತ್ತು ತಿಂಡಿ ಮಾಡುವಾಗಲೇ ಲೇಟು. ಗುರುವಾರ ವಾರನೂ ಕೂಡ ಮಾಡೋಕ್ಕಾಗಲಿಲ್ಲ, ವಾರ ಮಾಡಾಗಿರಲಿಲ್ಲ. ಅದರಿಂದ ಮನೆ ಕೆಲಸನಾದ್ರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಇದು ಮಾಡ್ಕೊಂಡೆ. ಪಾತ್ರೆಗಳೆಲ್ಲ ತಗೊಂಡೋಗಿ ಆಚೆ ಹಾಕಿದ್ದೆ. ನೀರು ಬಿಟ್ಟಿದ್ರು, ನೀರೆಲ್ಲ ತುಂಬಿಕೊಂಡು ಪಾತ್ರೆ ತೊಳ್ಕೊಂಡು ಪಾತ್ರೆಗಳೆಲ್ಲ ನೀಟಾಗಿ ಜೋಡಿಸ್ಕೊಬೇಕು. ನಾವು ಎಷ್ಟೇ ಸಲ ಪಾತ್ರೆ ತೊಳಿತಾಯಿದ್ರು ಪದೇ ಪದೇ ಪಾತ್ರೆಗಳಂತೂ ಆಗ್ತಾನೇ ಇರ್ತವೆ. ಇಬ್ಬರಿರಲಿ, ನಾಲ್ಕು ಜನ ಇರಲಿ, ಐದು ಜನ ಇರಲಿ, ಪಾತ್ರೆಗಳು ಮಾತ್ರ ತೊಳೆಯೋದೇ ಒಂದು ಬೇಜಾರಾಗುತ್ತೆ ಒಂದೊಂದು ಸಲ. ಯಾರೂ ಕೂಡ ಏನು ಮಾಡೋಕ್ಕಾಗೋದಿಲ್ಲ. ಪಾತ್ರೆ ಎಲ್ಲ ತೊಳೆದು ಹಾಗೆ ಒಳಗಡೆ ಬಂದೆಲ್ಲ ನೀಟಾಗಿ ಪಾತ್ರೆ ಜೋಡಿಸ್ದೆ. ಪಾತ್ರೆ ಜೋಡಿಸ್ಬಿಟ್ಟು ಮತ್ತು ಹೊರ್ಗಡೆ ಬಂದರೆ ಸಿಕ್ಕಾಪಟ್ಟೆ ಬಿಸಿಲು. ಆದ್ದರಿಂದ ಇಲ್ಲಿ ಹೊರ್ಗಡೆ ಓಡಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ನಮ್ಮ ಮನೇಲಿ ಫ್ಯಾನ್ ಬೇರೆ ಇಲ್ಲ, ಫ್ಯಾನ್ ಐತೆ ಕಿತ್ತೋಗ್ಬಿಟ್ಟೈತೆ. ಅದರಿಂದ ಎಲ್ಲೂ ಹೋಗೋಕ್ಕಾಗ್ತಾ ಇರಲಿಲ್ಲ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಹೊರಗಡೆ. ಹಾಗೆ ಬಿಸಿಲುಗಾಲ ಅಲ್ವಾ, ಯಾರಾದರೂ ಕುರಿ ಮೇಕೆ ಬಿಟ್ಕೊಂಬರೋರು ನೀರು ಕೇಳೋದಕ್ಕೆ ಬರ್ತಾರೆ. ಹಾಗೆ ಎರಡು ಬಾಟ್ಲಿಗೆ ನೀರು ಹಿಡಿದು ಫ್ರಿಡ್ಜ್ ಒಳಗೆ ಇಡೋಣ ಅಂತ ಇಟ್ಟೆ. ಸಿಕ್ಕಾಪಟ್ಟೆ ಬಿಸಿಲು, ಹೊರ್ಗಡೆ ಬರೋಕ್ಕೆ ಆಗಲ್ಲ, ಬರಿಗಾಲಲ್ಲಂತೂ ಬರೋಕ್ಕೆ ಆಗೋದಿಲ್ಲ. ನೋಡಿ ಯಾವ ಪಾಟಿ ಬಿಸಿಲೈತೆ ಅಂತ.
ಎರಡು ಕ್ಯಾನಲ್ಲಿ ನಮಗೊಂದು ಕ್ಯಾನು ಮತ್ತು ಯಾರಾದರೂ ಹೊರ್ಗಡೆಯಿಂದ ಬಂದರೆ ಅವ್ರಿಗೊಂದು ಕ್ಯಾನು ಅಂತೇಳ್ಬಿಟ್ಟು ಎರಡು ಕ್ಯಾನ್ಗೂ ನೀರು ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಪ ಯಾರಾದರೂ ಪಾಪ ಬಿಸಿಲು ಬಂದೇ ಬರ್ತಾರೆ. ಸಿಟೀಲಿ ಯಾರೂ ಬರಲ್ಲ, ಆದರೆ ಹಳ್ಳೀಲಿ ಮಾತ್ರ ಬಂದೇ ಬರ್ತಾರೆ. ಹಾಗೆ ಮನೆ ಕೆಲಸ ಹಂಗಂಗೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗೀತು. ಕಾವ್ಯನೂ ಕೂಡ ಸ್ಕೂಲಿಂದ ಬಂದಳು. ಬಂದ್ಬಿಟ್ಟು ಸ್ವಲ್ಪ ಅವಳು ಬಟ್ಟೆ ಎಲ್ಲ ತೊಳೆದ್ಲು. ಬಟ್ಟೆ ಎಲ್ಲ ತೊಳ್ಕೊಡ್ತಾಳೆ. ಹಾಗೆ ಸಂಜೆ ಆಯಿತು ನೋಡಿ, ಆರು ಗಂಟೆ ಆಗೈತೆ. ಇವತ್ತಿನ ದಿನಚರಿ ಇಷ್ಟು.